ಹಾ ಹಾ.
तब लग जलेगी बत्ती.
ಹೌದು.
जल गया तेल बुझ गई बत्ती, ಮಂದಿರ್ ಹುವಾ ಅಂದಾರ ಅಂತ ಹೇಳ್ತಾನ.
ಹೌದು. ಹಾ ಹಾ, ಹಿಂಗಂದ್ರೇನ್ರಿಪ್ಪ?
ಎಲ್ಲಿವರೆಗೆ ಪಣತ್ಯಾಗ ಎಣ್ಣೆದ ಅಲ್ಲಿವರೆಗೆ ದೀಪ ಉರಿತದ.
ಹೌದು. ಹಾ ಹಾ.
ಪಣತ್ಯಾನಿ ಎಣ್ಣೆ ಮುಗೀತು ಅಂದ್ರ ದೀಪ ಶಾಂತ ಆಗ್ತದ.
ಹೌದು.
ಆ ಗುಡ್ಯಾಗ ಕತ್ತಲು ಬೀಳ್ತದ ಅಂತ ಹೇಳ್ತಾನ.
ಹೌದಲ್ರಿ.
ಅದೇ ರೀತಿ ನಮ್ಮ ನಿಮ್ಮದು ಎಲ್ಲಾರದು ಪಂಚಮಭೂತದ ಶರೀರ ಅಂತಕ್ಕಂತ ಒಂದು ಗುಡಿ ಅದ.
ಇದ್ರೊಂದು ಗುಡಿ.
ಇದ್ರೊಳಗೊಂದು ಆತ್ಮದ ಜ್ಯೋತಿ ಅದ.
ಹೌದಾ?
ಈ ಜ್ಯೋತಿ ಎಲ್ಲಿವರೆಗೆ ಉರಿತದ ಅಂತ ಕೇಳಿದ್ರ, ಇದಕ್ಕೆ ಎಲ್ಲಿ ತನಕ ಪೂರ್ವ ಜನ್ಮದ ಪುಣ್ಯದ ಬಲಾದ ಅನ್ನದ ಋಣದ ಅಲ್ಲಿ ತನಕನೇ ಈ ಜ್ಯೋತಿ ಉರಿತದ.
ಎಲ್ಲಿವರೆಗೆ ಇರ್ತದ್ರಿಪ್ಪ? ಹಾ ಹಾ. ಹೌದಾ?
ಎಂದ ಪುಣ್ಯದ ಬಲ ಮುಗೀತದ, ಅನ್ನದ ಋಣ ಕಡೀತದ, ಅಂದ ಮಾತ್ರ ಈ ಜ್ಯೋತಿ ಶಾಂತ ಆಗ್ತದ ಅಂತ ಹೇಳ್ತಾನ.
ಕಡಿತು. ಹೌದು ಹೌದು.
ಅದಕ್ಕೆ ಇರೋರದೊಳಗನೆ ನಾನು ಯಾರು, ಎದಕ್ಕಾಗಿ ಬಂದಿದ, ಎಲ್ಲಿಗೆ ಹೋಗಾವಿದ್ದ, ಅಲ್ಲಿ ಹೋಗೋ ಸಲುವಾಗಿ ಜೀವನದಲ್ಲಿ ಏನು ಗಳಿಸ್ಬೇಕಾಗ್ಯದ, ಅದನ್ನ ನಾವು ನೀವು ಇಂಥ ಒಂದು ಸತ್ಸಂಗದ ಸೇವೆಯನ್ನ ಕೇಳಿ ತಿಳ್ಕೋಬೇಕಾಗ್ಯದ.
ಹಾ. ಹೌದು. ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ಇನ್ನೊಂದು ಪ್ರಶ್ನೆದ ಉತ್ತರನ್ನ ನನ್ನ ಕಡೆ ಉಳ್ದ.
ಹಾ, ಇನ್ನೊಂದು ಎರಡು ಕೇಳ್ಯಾರ.
ಕೇಳ್ಯಾನ. ಏನು ಕೇಳ್ಯಾನಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಆ ಅಮೋಘ ಸಿದ್ಧ ಲಗ್ನಕ್ಕೆ ಹೋಗ್ತಿರುವಾಗ
ಹೌದು.
ಬಾಳೆದ ಖಂಡೋಬ ಮಣೂರ್ ಎಲ್ಲಮ್ಮ ಮತ್ತು ಭೂತಾಳ ಸಿದ್ಧ ಮೂರೇ ಮಂದಿ ಹೋಗ್ಯಾರ.
ಹಾ, ಮೂರೇ ಮಂದಿ.
ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗಾವ್ರ ಇದ್ರಂದ್ರ ಐದು ಮಂದಿ, ಹನ್ನೊಂದು ಮಂದಿ, ಒಂಬತ್ತು ಮಂದಿ ಹೋಗ್ತಾರೋ.
ಹೌದು. ಹಾ, ಜೀಪ್ ತುಂಬ್ಕೊಂಡು ಹೋಗ್ತಾರ.
ಮತ್ತ ಅಂದ ಇವ್ರು ಮೂರೇ ಮಂದಿ ಯಾಕೆ ಹೋಗ್ಯಾರ ಅಂತ ಕೇಳ್ಯಾನ.
ಹಾ, ಅವಾಗ ಮಂದಿ ಇದ್ದಿದ್ದಿಲ್ಲೇನು?
ಇದ್ರು, ಇಲ್ಲತ್ತಿಲ್ಲ.
ಹಾ.
ಆದ್ರೆ ಇಂಥವ್ರಿಗೆ ತೊಗೊಂಡು ಏನ್ ಮಾಡ್ತಿ?
ಹಾ, ಉಪಯೋಗ ಇಲ್ದ ಮಂದಿ.
ಕೆಲ್ಸಕ್ಕೆ ಬಾರದು ಮಂದಿ ಇರ್ತದ ಒಳಗ.
ಏ, ಕೆಡ್ಸಟ್ ಮಾಡೋವು. ಹಾ ಹಾ.
ಹ್ಮ್ ಇವು ಇವು ಮಿಶಿ ಮಲ್ಲಪ್ಪನಂತವ್ ಸುಮ್ ಕುಂಡ್ರದಿವು.
ಏ, ಏನ್ರಿ ಹೇಳೋರಲ್ರಿ ಇವ್ರು?
ಹಾ, ಇವ್ರ ಮನೆಗೆ ಮೊನ್ನೆ ಗುರುಗಳು ಊಟಕ್ಕೆ ಹೋಗಿದ್ರಿ.
ಗುರುಗಳು, ಅವ್ರು ಮನೆ ಗುರುಗಳು.
ನಮ್ಮ ಸಂಗೊಳ್ಳಿ ಮಹಾರಾಜರು.
ಹಾ ಹಾ.
ಮತ್ತ ಏನೇ ಅಲ್ಲಿ ಕಲಾವಿದದಾನ, ಸತ್ಸಂಗದಾಗ ಬಹಳ ದಿವಸ ದುಡ್ದಾನ ಅಂತ ಹೇಳಿ ಇವನ ಮನೆಗೆ ಬಾರ್ಯಪ್ಪ ಅನ್ನಾನ ಆಮಂತ್ರಣ ಕೊಡಾನ ಹೋಗ್ಯಾರ ಅವರು.
ಹೌದು.
ಹೋಗಿಂದ ಮತ್ತೆ ಇವ ಎಲ್ಲಾ ಗುರುಗಳು ಬಂದಾರ ಅಂತೇಳಿ ಪಾದ ಪೂಜೆ ಮಾಡ್ಕೊಂಡ, ಮನ್ಯಾಗ ತಗೊಂಡ, ಮಾನ ಸನ್ಮಾನ ಮಾಡಿದ.
ಹಾ ಹಾ.
ಏನು ಪ್ರಸಾದ ಮಾಡಕತ್ರಿ ಅಂತ ಹೇಳಿ ಪ್ರಸಾದದ ವ್ಯವಸ್ಥೆ ಮಾಡಿದ.
ಹೌದು. ಹಾ ಹಾ.
ಆಗ ನಮ್ಮ ಮಹಾರಾಜರು ಹೇಳಿದ್ರು, ಒಂದ್ ಸ್ವಲ್ಪ ನಾ ಪೂಜಾ ಪಾಠ ಮುಗಿಸ್ಕೋತೇನು, ಅಟ್ರ ತನಕ ನಿಮ್ಮದು ಅಡಿಗೆ ಅಂಬಲಿ ಆಲಿ ಅಂದ್ರು.
ಹಾ. ಹೌದು.
ಅವರೆಲ್ಲ ಜಳಕ ಸ್ನಾನ ಮಾಡಿಕೊಂಡು ಪೂಜಾ ಪಾಠ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಐತೇನಂತ ಕೇಳಿದ್ರು.
ಹಾ.
ಐತ್ರಿಪ್ಪ ಬರ್ರಿ ಎಲ್ಲಾರ ಪ್ರಸಾದ ಕುಂಡ್ರಿ ಅಂದ ಕೂಡಲೇನೆ ಆ ಮಹಾರಾಜರು ಕೂತ್ರು, ಮಣಿ ಹಾಕಿ ಕೊಟ್ರು. ಮಣಿ ಮ್ಯಾಗ ಅವರಿಗೆಲ್ಲ ಪ್ರಸಾದದ ವ್ಯವಸ್ಥೆ ಮಾಡಿಬಿಟ್ರು.
ಹೌದು.
ಸಂಗಟ್ ನಮ್ಮಂತವ್ರು ಒಂದ್ ನಾಲ್ಕು ಮಂದಿ ಇದ್ರಲ್ರಿ, ಮತ್ತ ಇವರು ಎಲ್ಲ ಮಗ್ಗಲ್ದಾಗ ಕುಂತ್ ಬಿಟ್ರು.
ಹಾ. ಹೌದು. ಹೌದು.
ಆಗ ಸಂಗೊಳ್ಳಿ ಮುತ್ತೆಯವ್ರು ಏನ್ ಮಾಡಿದ್ರು ಅಂದ್ರೆ ಕಣ್ಣು ಮುಚ್ಚಿ ಅನ್ನಪೂರ್ಣಾದೇವಿ ಧ್ಯಾನ ಮಾಡ್ಲಕತ್ತಿರೋರು.
ಯಾರು ಮಾಡ್ಲಕತ್ರು?
ಅವು ಸಂತರ ಕೆಲಸದದು.
ಹೌದು.
ಅವರು ಪ್ರಸಾದ ಅಂತೇಳಿ ಸ್ವೀಕಾರ ಮಾಡ್ತಾರ. ಅದಕ್ಕ ನಾವು ಊಟ ಅಂತೇಳಿ ಸ್ವೀಕಾರ ಮಾಡ್ತೇವೆ.
ಹಾ ಹೌದು.
ಆ ಅನ್ನಪೂರ್ಣಾದೇವಿ ನಾಮಸ್ಮರಣೆ ಮಾಡ್ತಿರುವಾಗ ಇವ ಎಲ್ಲ ಅಗಲ ಹಚ್ಚಿಟ್ಟಿದ್ದ.
ಹಾ ಹಾ.
ಲಾಸ್ಟಿಗೆ ಉಳ್ದಿತ್ತು ನೋಡ್ರಿ ಸಾರಿನ ಗಡಿಗೆ.
ಹಾ.
ಆ ಸಾರಿನ ಗಡಿಗೆ ತಂದು ಇಟ್ಟ. ಇವ ಸಾರಿನ ಗಡಿಗೆ ತಂದು ಇಡುದಕ್ಕ ಗುರುಗಳ ಕಣ್ಣು ತೆರೆದು ಇವನ ನೋಡುದಕ್ಕ ಕೂಡುತ್ ನೋಡ್ರಿ.
ಹಾ ಹಾ ಹಾ. ಹೌದು.
ಕೂಡಿದಾಗ ಮತ್ತ ಗುರುಗಳು ಅಂತಾರ, ಏ ತಮ್ಮ, ಮತ್ತು ಸಾಷ್ಟಾಂಗ ಹಾಕಿದೇನು, ಉಗಾಳಿಸಿ ಊಟ ಮಾಡೋಣಂದ್ರ ಅವ್ರು.
ತಮ್ಮ. ಹಾ ಹಾ.
ಸಾಷ್ಟಾಂಗ ನಾನು ಇವಾಗ ತಿಳಿದಿಲ್ಲ ನೋಡ್ರಿ.
ಏನಂದ್ರಿವ?
ದಮ್ರ ನಾನು ಹೇಳ್ತೀನಿ ಕೇಳ್ತೇನ್ರಿ ಅಂದೇವ್.
ಸಾಷ್ಟಾಂಗ.
ಇವ ತಿಳ್ಕೊಂಡ ಗುರುಗಳು ಎಲ್ಲಿ ಸಾರಿನ ಗಡಿಗಿಡನ ಕೇಳ್ಯಾರಂದ್ರ ಸಾರಿನೊಳಗ ಸಾಷ್ಟಾಂಗ ಕೇಳಕತ್ತಾರ ಯಾರಿಗೂ ಅಂದಿವ. ಇದು ಇಂಥ ಮಳ್ಳ ಹೋಯ್ತು.
ಹೌದು.
ದಮ್ರ ನಾನು ಹೆಣ್ತಿನ ಕೇಳ್ತೀನಂದ.
ಹಾ.
ಹೋಗಿ ಹೆಣ್ತಿನ ಕೇಳ್ತಾನ.
ಮನ್ಯಾಗ.
ಮತ್ತ ಗುರುಗಳು ಸಾಷ್ಟಾಂಗ ಕೇಳಕತ್ತಾರ, ಸಾರಿನೊಳಗ ಹಾಕಿದೇನು ಅಂದ.
ಸಾರ್ನ್ಯಾಗ ಸಾಷ್ಟಾಂಗ ಹಾಕಿದಿಲ್ಲ.
ಆಗ ಅವನು ಹೆಣ್ತಿ ಹೇಳ್ತಾಳ, ನಾ ನನ್ನ ತವ್ರ ಮನೆಯಾಗಾದ್ರೂ ಕೂಡ ನಮ್ಮ ಅವ್ವ ಮಾಡುವ ಅಡಿಗೆನೂ ನೋಡಿದ, ನಮ್ಮ ಮಾಯಿ ಅಡಿಗೆ ಮಾಡುವ ಅಡಿಗೆನೂ ನೋಡಿದ.
ಹಾ.
ನಾನು ಈಗ ನನ್ನ ಲಗ್ನ ಆಗಿ ಇಪ್ಪತ್ತ್ ಮೂವತ್ತು ವರ್ಷ ಆಯ್ತು, ಇಲ್ಲಿ ತನಕ ನಾನು ಅಡಿಗೆ ಮಾಡಿದ. ಅಡಿಗ್ಯಾಗ ಮಾತ್ರ ಸಾರಿನೊಳಗ ಬ್ಯಾಳಿ, ಕಾಳ, ಉಪ್ಪ, ಜೀರಿಗೆ, ಬೆಳ್ಳುಳ್ಳಿ ಇದನ್ನೆಲ್ಲ ಮಸಾಲೆ ಹಾಕಿ, ಎಣ್ಣೆ ಮಸಾಲೆ ಹಾಕಿ ಸಾರು ಮಾಡ್ತಾರ.
ಹಾ ಹಾ. ಎಣ್ಣೆ. ಹೌದು.
ನಾವು ಮಾತ್ರ ನಮ್ಮ ತವ್ರ ಮನ್ಯಾಗೂ ಎಂದ ಸಾಷ್ಟಾಂಗ ಹಾಕಿಲ್ಲ, ಮತ್ತ ಇಲ್ಲಿ ಗಂಡ ಮನ್ಯಾಗ ಬಂದಾಗೂ ಎಂದ ಹಾಕಿಲ್ಲ.
ಹಾಕಿಲ್ಲ. ಕೊನೆ ಇಲ್ಲ ಸಾಷ್ಟಾಂಗ ಅಂದ್ರ.
ಮತ್ತ ಗುರುಗಳು ಬೇಡ್ತೀರಂದ್ರ ಅಂಗಡಿಯಾಗ ಸಿಗ್ತಿತ್ತಂದ್ರ ತರ್ಸ್ರಿ ಅಂದಳಕ್ಕಿ.
ಅಂಗಡಿಯಾಗ ಸಿಗ್ತಂದ್ರ ತುಂಬ ಹೋಗಿ. ಹಾ.
ಮತ್ತ ಆಯಳಾಗ ಇವ ಏನ್ ಮಾಡಿದ, ಕಿಶೆದ ಒಂದ್ ಹತ್ತು ರೂಪಾಯಿ ತೆಗೆದು ಕೊಟ್ಟ ಹುಡುಗನ ಕೈಯಾಗ.
ಏ ತಮ್ಮ, ಹೋಯ್ ಬಾರೋ.
ಮಗನಿಗೆ ಹೇಳ್ತಾನೆ, ಓಡ್ಕೋತ ಅಂಗಡಿಗೆ ಹೋಗೋ, ಗುರುಗಳು ಊಟ ಕೂತಾರೆ, ಬೇಗನೆ ಸಾಷ್ಟಾಂಗ ಕೊಡು ಅಂದ.
ಹಾ. ಅಂಗಡಿ.
ಆ ಹುಡುಗ ಅಜ್ಞಾನ ಇತ್ರಿ, ಸಣ್ಣದಿತ್ತು, ಅದಕ್ಕೇನ್ ತಿಳಿತದ. ಅದು ಹತ್ತು ರೂಪಾಯಿ ತಗೊಂಡು ಅಂಗಡಿ ಓಡ್ಕೋತ ಹೋಯ್ತು ನೋಡ್ರಿ.
ಹಾ.
ಹೋಗಿ ಅಂಗಡಿ ಕಾರಗಂತಾನ, ಓ ಮಾಲೀಕ್ರ, ನಮ್ಮ ಮನ್ಯಾಗ ಗುರುಗಳು ಊಟಕ್ಕೆ ಕೂತಾರಿ, ಬೇಗನೆ ನನಗೆ ಸಾಷ್ಟಾಂಗ ಕೊಡ್ರಿ, ಇವ್ ತಗೋ ರೊಕ್ಕಂದ.
ಹಾ, ಅದೇನು?
ಅವ ಅಂಗಡಿ ಮಾಲೀಕ ಅಂದ, ಏ ಎಂತಾದ ಚಂದ ಕೇಳ್ಕೊಂಡ್ ಬಾ ಹೋಗಂದ.
ಹಾ.
ಓ ಇಲ್ರಿ, ನಮ್ಮ ಅವ್ವಪ್ಪ ಇಬ್ರು ಕೂಡಿ ಹೇಳ್ಯಾರ ನನಗ ಸಾಷ್ಟಾಂಗ ತಗೊಂಡ್ ಬಾ ಅಂದಾರಂದ.
ಹಾ ಹಾ ಹಾ.
ಅಂಗಡಿಯಾಗೂ ಜರ ಸಿಟ್ಟು ಬತ್ ನೋಡ್ರಿ.
ತಾಪಾಯ್ತು ಅವನಿಗೆ.
ತಾಪಾಗಿ ಗಿರಿಕ್ ಬಾಳಿದ್ದು. ಅವ ಅಂದ, ಏ ರೊಕ್ಕ ತಂದಿದ್ದಿಲ್ಲ ಅಂದ.
ಹಾ.
ಹ್ಞೂ ತಂದಿನ್ರಿ ಅಂದ.
ತಾಯಿ ಕಡೆ.
ತಾಯಿ ಕಡೆ ರೊಕ್ಕ ಅಂದ. ಅವಿಟ್ ರೊಕ್ಕ ತಗೊಂಡ ಅಂಗಡಿಯಾಗ ಹೇಳ್ದ, ಏ ನನ್ನ ಕಡೆ ಗೆಬ್ಬಿ ಮಾಡಿ ಅಂದ್ರಂದ.
ಸರ್ಸೋದು ಬಿಟ್ಟನು.
ಸರೀಶ್ ಅಂತ ಬೆಟ್ಟ ಹುಡುಗ ಏಟ. ಹುಡುಗ ಕೇಳ್ತಾನೆ, ಇದೇನ್ರಿ ಮಾಲೀಕ್ರ ಅಂದ.
ಇದೇ ಸಾಷ್ಟಾಂಗ.
ಇದೇ ನೋಡು ಸಾಷ್ಟಾಂಗ ಅಂತ.
ಒಯ್ ಒಯ್ ನಿಮ್ಮ ಅಪ್ಪ ಕೊಡು.
ಒಯ್ ನಿಮ್ಮ ಅವ್ಗರೆ ನಿಮ್ಮ ಅಪ್ಪಗ್ರೆ ಕೊಡು ಅಂತ.
ಹಾ ಹಾ.
ಇದು ಹುಡುಗ ಅಲ್ಲಿ ತಾಪಾಗಿತ್ತು ನೋಡ್ರಿ, ಓಡ್ಕೋತೆ ಬತ್ತ ಮನೆಗೆ.
ಶಬಾಷ್.
ಬಂದ ಮ್ಯಾಗ ಅವ್ರ ಅವ್ವ ಕೇಳ್ತಾಳೆ, ತಮ್ಮ ಬಂದೇನೋ ತಂದಿ ಸಾಷ್ಟಾಂಗ? ಹ್ಞೂ ತಂದಿನನ್ನ.
ಹಾ.
ಅಯಳೆಗ ಅವ ಅಂತ ತಾಯಿ ಕಡೆ ಅವನ ಅವ್ರ ಅವ್ವ ಅಂತಾಳ, ತಾಯಿ ಕಡೆ ಬೇಗನೆ ಸಾರಿನೊಳಗೆ ಹಾಕು ಅಂದಳು. ನೀ ಕಡೆ ಸ್ವಲ್ಪ ಸರ್ದು ನಿಂದ್ರು ಮರಿ ಅನ್ನ.
ಹಾ ಹಾ
ಆ ಮಂದಿ ನೋಡ್ತಾರ, ಇಲ್ಲಿ ಕುಡ್ತಾ ಮೂಲ್ಯಾಗ ಬಾ ಅಂದ.
ಹೌದು.
ಮೂಲ್ಯಾಗ ಕರ್ಕೊಂಡು ಹೋದ. ನೀ ಸ್ವಲ್ಪ ಎತ್ತರಾಗಿದ್ದ, ನಾ ಗಿಡ್ಡಾಗಿದ, ನನಗೆ ನೆಲ್ಕಂಗಿಲ್ಲ, ಬಗ್ಗಿ ನಿಂದ್ರಂದ. ನಾನು ಬಗ್ಗಿ ನಿಂತಳ ಅವ್ರವ್ವ ಇವನ ಕಡೆ ಮಾರಿ ಮಾಡಿ ಹುಡುಗ ನೆತ್ತೊಂದು ಠೊಳ್ಳತ್ತ ಅವ್ರ ಅವ್ ಕೊಟ್ ನೋಡ್ರಿ ಸಾಷ್ಟಾಂಗ.
ಹಾ ಹಾ
ಕೊಟ್ಟ ಮ್ಯಾಗ ಏಟ್ ಕೊಟ್ಟ ಮ್ಯಾಗ ಅವ್ರ ಅವ್ವ ಕೇಳ್ತಾಳೆ, ತಮ್ಮ ಇದೇನು ಅಂದಳಕಿ.
ಆ ಅಂಗಡಿಯವ.
ಇದೇ ಸಾಷ್ಟಾಂಗ ಅಂದವ. ಅಂಗಡಿ ಅವ್ ನನಗ್ ಕೊಟ್ಟಾನ, ನಾ ತಂದು ನಿನಗ್ ಕೊಟ್ಟಿದ, ನೀ ಅಪ್ಪ ಕುಡು ಅಂದವ.
ಹೋಗು.
ಅಯಳೆಗ ಅಕ್ಕಿ ಹೋಗ್ರಿ ಬರ್ರಿ, ಸಾಷ್ಟಾಂಗ ಬಂದದ್ ಬರ್ರಿ ಅಂದಳಕ್ಕಿ.
ಗಂಡಗ.
ಬರ್ರಿ ಅನ್ನ ನೀ ಹೌಸಿಲಿ ಹೋಯ್ತು ನೋಡ್ರಿ ಹುಚ್ಚ ಗಿರೇಕ್ ಮನ್ಯಾಗ.
ಮಲ್ಲಮ್ಮ ಹೋದೇನು.
ಹಾ ಹೋದ ಮ್ಯಾಗ ಅಕ್ಕಿ ಅಂತಾಳ, ಈ ಕಡೆ ಮಗ್ಗಲ್ಕ್ ಬರ್ರಿ, ಗುರುಗಳಿಗೆ ಅದು ಕಾಣಬಾರ್ದು, ಈ ಕಡೆ ಬರ್ರಿ, ಬೈಲಿಗೆ ಬರ್ರಿ ಅಂದಳು.
ಆ
ಕತ್ತಲು ಮರ್ಯಾಗ ಒಯ್ದಳು. ಆ ಮನಗಂಡ ಬಳಿ ಏರ್ಸಿದಳು.
ಬಳಿ ಏರಿಸಿ.
ಏರ್ಸಿ ತಾಸು ಅಷ್ಟಂಗ ಅಂದ, ನನ್ನ ಕಡೆ ಮಾರಿ ಮಾಡಿ ನಿಂದ್ರ ಅಂದಳಕ್ಕಿ.
ಹಾ ಹಾ
ಹಾ ಕೊಡ್ತಾಳ ಹೇಳ ಹೆಂಡತಿ ಕಡೆ ಮಾರಿ ಮಾಡಿ ನಿಂತ ಬಳಿ ಏರ್ಸಿ ಠೊಳ್ಳ ತವಾಜಾಗಂಗ್ ಬಿಟ್ಲು ನೋಡ್ರಿ. ಇದೇನಂತ ಕೇಳ್ದ, ಮಗನಿಗೆ ಸಾಷ್ಟಾಂಗ ಅಂಗಡಿಯಾಗ ಕೊಟ್ಟಾನ, ಮಗ ಬಂದು ನನಗ್ ಕೊಟ್ಟಾನ, ನಾ ನಿನಗ್ ಕೊಟ್ಟಿದ, ನೀವ್ ಒಯ್ದು ಗುರುಗಳಿಗೆ ಕೊಡು ಅಂದಳಕ್ಕಿ.
ಗುರುಗಳ ಕೊಡು ಸಾಷ್ಟಾಂಗ.
ಆ ಎಳೆ ಗುರುಗಳು ತಿಳ್ಕೊಂಡ್ರು ಇದ್ರದ ಹೋಯ್ತಿದ್ರ ಡಿಬಾರ್ ಐತತ್ ಹೇಳಿ ಅವ ಬರೂರ್ದೊಳಗ ಉಗಾಳಿಸಿ ಊಟಕ್ಕೆ ಚಾಲು ಮಾಡಿದ್ರು. ಇವ ಬಂದ ಗುರುಗಳು ದಮ್ರಿ ಸಾಷ್ಟಾಂಗ ಬಂದದ ಅಂದಿವ.
ಆ ಹೌದು.
ಗುರುಗಳು ಬಾಳ ಚತುರಿದ್ರು, ಅವ್ರ ದಿನಾಲು ಇಂಥ ನೂರಾರು ಮನಿ ತಿರುಗ್ತಾರ.
ಆ
ಅವ್ರಂದ್ರು ನೀನು ಕೊಟ್ಟಾಗೆ ಸಾಷ್ಟಾಂಗ ನನಗ್ ಬಂದ್ ಮುಟ್ಟ್ಯದ ಹೇಳ ಅಂದ್ರು. ಅವ್ರು ಉಗಾಳಿಸಿ ಊಟ ಮಾಡಿದ್ರು ತಮ್ಮ.
ಹೌದು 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 ಹೌದು.
ಹೌದಿಲ್ಲ? ಇವ್ ಇಂಥ ಹುಚ್ಚಿ ಮ್ಯಾಳಿದು.
ಹಿಂಗಾಗ್ಬಾರ್ದು ಮಲ್ಲಮ್ಮ.
ಆ ಗ್ಯಾಪಿ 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 ಬಾತಿಸ್ಕೊಂಡು ಹಾದಿ.
ಆ
ಹಾ ಜರ ಚಂದಾಗಿರುವುದು ಚಂದಾಗಿ ಮಾತಾಡೋದು ಕಲಿ.
ಹಾ
ಅದಕ್ಕಿರ್ಲಿ, ಇನ್ನ ವಿಷಯದ ಕಡೆ ಬರೋಣ.
ಬರ್ರಿಲ್ಲ, ಏನ್ ಕೇಳ್ಯಾರ ಇನ್ನೊಂದು? ನೀರ್ ಕೊಡ್ರಿ ಮೊದಲ, ಮತ್ತೊಮ್ಮೆ ತೊಗೊಂಬರ್ನು.
ಇನ್ನೊಂದು ಪ್ರಶ್ನೆಯನ್ನು ಕೇಳ್ಯಾನ.
ಏನ್ ಕೇಳ್ಯಾರಿಪ್ಪ?
ಆ ಲಗ್ನಕ್ಕೆ ಹೋಗ್ಬೇಕಾದ್ರ ಅವ್ರು ಮೂರೇ ಮಂದಿ ಹೋಗ್ಯಾರ,
ಮೂರೇ ಮಂದಿನೇ ಯಾಕೆ ಬಂದ್ರು?
ಮತ್ತಾರ ಜನ ಇದ್ದಿತ್ಲೇನು ಅಂತ ಕೇಳ್ಯಾನ.
ಹೌದು.
ಈಗ ನೀವು ಪದ್ಯದೊಳಗೆ ಕೇಳಿರಿ, ನಾಗರಾಯಗೌಡ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದಾನ, ನಂದು ತಪ್ಪೈತಂತೇಳಿ ಸಾಷ್ಟಾಂಗ ಹಾಕ್ಯಾನ, ನನ್ನ ಮಗಳು ಕೊಟ್ಟು ನಿನ್ನನ್ನು ಲಗ್ನ ಮಾಡ್ತೇನೆ ಅಂತ ಹೇಳ್ಯಾನ.
ಹಾ ಹೌದು. ಹಾಕ್ಯಾನ. ಹೌದು.
ಹೇಳಿದ ಮ್ಯಾಲತ್ತ ಬುತ್ತಾಳಿಸಿದ್ದು ಹೋಗಿ ಆ ಲಗ್ನ ತಾರೀಖ ಕೇಳ್ಕೊಂಡು ಬರೋದಕ್ಕೆ ಹೋಗ್ಯಾನ.
ಹೌದು.
ಎಲ್ಲಿ? ನಾಗರಾಯಗೌಡನ ಮನಿ.
ಹಾ ಹಾ
ಅಷ್ಟಾದ್ರೂ ನಾಗರಾಯಗೌಡನ ಹೆಂಡತಿ ಮಗ ಹೆಂಡತಿದು ಮತ್ತು ಗಂಡನ ಸೊಕ್ಕೆ ಮುರಿದಿತ್ಲ.
ಹೌದಾ?
ಬುತ್ತಾಳಿಸಿದ್ದ ತಾರೀಖ್ ತೆಗಿಲಿಕ್ಕೆ ಹೋದ.
ಹಾ
ಹೋದ ಮ್ಯಾಗ ನರುಟಿ ನಾಗರಾಯಗೌಡ ಏನ್ ಮಾಡಿದ ಅಂದ್ರ ಒಂದ್ ಮೂರಾದ್ದನ ನೆವಣಿ ಕೊಟ್ಟ.
ನವಣಿ.
ಆ ಕಾಳಿಗೊಂದು ಮನುಷ್ಯ ಲಿಪ್ಪಣ ತರ್ಬೇಕನ್ನ.
ಹೌದು ಹೌದು.
ಮೂರಾದಿನ ನೆವಣಿ ಕೊಟ್ಟು ಕಾಳಿಗೊಂದು ಮನುಷ್ಯ ಲಿಪ್ಪಣ ತರ್ಬೇಕಂದ.
ಹಾ
ಬುತ್ತಾಳಿಸಿದ್ದ ಅದನ್ನ ಪದರ ಕಟ್ಕೊಂಡ.
ಹೌದು.
ಕಟ್ಕೊಂಡು ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ.
ಬಂದ್ ಹೇಳ್ತಾನ.
ಬಂದು ಅಮೋಘ ಸಿದ್ಧ ಹೇಳ್ತಾನ, ನರುಟಿ ನಾಗರಾಯಗೌಡ ಇಟ್ಟು ಫಜೀತಿಯಾಗಿ ಹೋಗ್ಯಾನು, ಹಿನ ಅವನು ಮೈಯಾಗೇನು ಒಗರು ಹೋಗಿಲ್ಲ, ನಾ ಸಕ್ಕ ಮುರಿದಿಲ್ಲ.
ಹಾ ಸೊಕ್ಕ ಮುರ್ದಿಲ್ಲ.
ಲಿಬ್ಬಣಕ್ಕೆ ಬರ್ಬೇಕಾದ್ರ ನಾನು ಈ ಮೂರದ್ದು ನೆವಣಿ ಕೊಟ್ಟಾನು, ಕಾಳಿಗೊಂದು ಮನುಷ್ಯ ತಗೊಂಡು ಬಾ ಅಂದಾನಂದ.
ಲಿಬ್ಬಣಕ.
ಲಿಬ್ಬಣಕ.
ಹೌದು.
ಆ ಎಳ್ಯಾಗ ಅಮೋಘ ಸಿದ್ಧ ಅಂದ, ಠೀಕ್ ಅದ, ನೀನೇನು ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ, ಅದ್ರ ವಿಚಾರ ನಾ ಬರೋಬ್ಬರ್ ಮಾಡ್ತೇನಂದ.
ಹಾ ಹೌದು.
ಲಗ್ನ ದಿವಸ ಏನ್ ಮಾಡಿದ ಅಂದ್ರ ಆ ಗುರುವಿನ ಕರೆಸಿದ.
ಹೌದು.
ಲಗ್ನದೊಳಗ ಗುರುನು ಬೇಕು, ಸ್ವಾದರ ಮಾವನು ಬೇಕು, ಕಳಸಿಗೆತ್ತಿ ಅಂತ ಹೇಳಿ ತಂಗಿನೂ ಬೇಕು.
ಹಾ ಹೆಣ್ಮಗಳು ಬೇಕು.
ಆ ಸಮಯದೊಳಗ ಬುತ್ತಾಳ ಸಿದ್ಧ ಮತ್ತು ಏನ್ ಮಾಡಿದ ಅಂದ್ರ ಮಣೂರ್ ಎಲ್ಲ ಅವನು ಹೋಗಿ ಕರ್ಕೊಂಡು ಬಂದ.
ಹೌದು.
ಅಮೋಘ ಸಿದ್ಧನ ತಂಗಿ ಅಂತ ಹೇಳಿ, ಸ್ವಾದರ ಮಾವ ಅಂತ ಹೇಳಿ ಬಾಳೆದ ಖಂಡೋಬನ ಕರ್ಕೊಂಡು ಬಂದ.
ಹಾ ಹೌದಾ?
ಮಕಣಾಪುರಕ್ಕೆ ಹೋಗಿ ಗುರುವಿನ ಕರ್ಕೊಂಡು ಬಂದ.
ಮೂರ್ ಮಂದಿ ಆದ್ರು.
ಆ ಮೂರು ಮಂದಿ ಆದ್ರೂ ಬುತ್ತಾಳ ಸಿದ್ಧ ಒಬ್ಬ ನಾಲ್ಕು.
ಹಾ
ಆಗ ನಾಲ್ಕು ಜನ ಕೂಡಿ ಮಕಣಾಪುರಕ್ಕ ಲಗ್ನಕ್ಕ ನಡೆದ್ರು.
ಹೌದು.
ನಡೆದ ಸಮಯದೊಳಗ ನರುಟೆ ನಾಗರೇಗೌಡ ಸುತ್ತಿನ ಹಳ್ಳಿಗೆ ಸಾಲ ಕೊಟ್ಟಿದ.
ಹಾ
ಅಗರ್ಭ ಶ್ರೀಮಂತಿತ ಮ್ಯಾಳಿಗೆ ಏರಿ ಹುಬ್ಗ ಹಚ್ಚಿ ನೋಡ್ಲಗತ್ತಿದ, ಲಿಪ್ಪಣದವ್ರು ಬಂದ್ರು ಇಲ್ಲ ಅಂತ ಹೇಳಿ.
ಎಂಟು ಮಂದಿ ಬರ್ಲತ್ತಾರ. ಹೌದು.
ಅಂದ್ರ ಲಗ್ನ ಸ್ಥಿತಿ ಸಮಯ ಸನಿ ಬಂದದ ಮತ್ತು ಲಗ್ನಕ್ಕ ಈ ಲಿಪ್ಪಣದವ್ರು ಬಂದ್ರು ಇಲ್ಲ ಅಂತ ಹೇಳಿ ಮ್ಯಾಳಿಗೆ ಏರಿ ಹುಬ್ಗ ಹಚ್ಚಿ ನೋಡೋದ್ರೊಳಗ ಸಿದ್ದಾಪುರ ಮಡ್ಯಾಗ ಇವರು ಮೂರೇ ಜನ ಇದ್ರು.
ನೋಡ್ದ ನಾಲ್ಕೇ ಮಂದಿ ಹೊಂಟಾರ. ಹೌದು. ಹಾ ಹಾ ಹಾ
ಆ ಸೋಮಲಿಂಗ ಮಾಯಾಗಿ ಮಕ್ಕಳಾಪುರಕ್ಕೆ ಹೋಗಿಬಿಟ್ಟಿದ.
ಹೌದು.
ಇವರು ಮಣೂರ್ ಎಲ್ಲಮ್ಮ ಬಾಳೆದ ಖಂಡೋಬ ಬುತ್ತಾಳ್ ಸಿದ್ಧ ಮೂರೇ ಜನ ಇದ್ರು.
ಹೌದು.
ಮ್ಯಾಳಿಗೆ ಮ್ಯಾಗ ನಿಂತು ನರುಟಿ ನಾಗರಾಯ ಅಂತಾನ, ಇವ ಸುಡಗಾಡ ಸಿದ್ಧ, ನಾನು ಅಮೋಘ ಸಿದ್ಧ ನಂದು ಅಬರು ಕಳದಂದ.
ಹಾ ಹಾ ಹೌದು.
ನಾ ಸುತ್ತಿನ ಹಳ್ಳಿಗೆ ಅಗರ್ಭ ಶ್ರೀಮಂತ, ಇಷ್ಟು ಮೂರಾದ ನೆವಣಿ ಕೊಟ್ಟು ಕಳುವಿದ, ಕಾಳಿಗೊಂದು ಮನುಷ್ಯ ತಗೊಂಡು ಬಾ ಲಿಂಬಣ ಅಂತ ಹೇಳಿ ಮೂರೇ ಮಂದಿ ಬಂದಾರೋ, ಇವ ಸುಡಗಾಡ ಸಿದ್ಧ ನಂದು ಅಬರು ಕಳದಂದ.
ಹಾ ಹೌದು. ಹಾ ಹಾ
ಈ ಮಾತು ಅಮೋಘ ಸಿದ್ಧನಿಗೆ ಅರಿವಾಯ್ತು.
ಹೌದು.
ಹಂಗ ಬಂದು ಯಾವಾಗ ಮಕಣಾಪುರ ಸೀಮೆಗೆ ಬಂದ್ರು, ಆ ಮಕಣಾಪುರ ಸೀಮೆಗೆ ಬಂದ ಮೇಲತ್ತ ಬಾಳೆದ ಖಂಡೋವ ಎಳ್ಕೋಟ್ ಎಳ್ಕೋಟ್ ಅಂದ.
ಹಾ ಹೌದು. ಹೌದಾ?
ನಾನು ಬಾಳೆದ ಖಂಡೋಬ ಎಳ್ಕೋಟ್ ಎಳ್ಕೋಟ್ ಅಂದ. ಮಣೂರ್ ಎಲ್ಲಮ್ಮ ಉದ ಉದ ಅಂದು ಬಿಟ್ಟಳು ನೋಡ್ರಿ.
ಹೌದಾ?
ಆಗಿನ ಸಮಯದೊಳಗ ಏಳು ಕೋಟಿ ಜನ ಉತ್ಪನ್ನ ಆಯ್ತು.
ಹಾ ಹಾ
ಭೂಮಿ ಭೂಪಾರಿ ಎಲ್ಲ ಜನಾನಿ ಜನ ಆಗಿಬಿಡ್ತು.
ಹೌದು.
ನರುಟೆ ನಾಗರೇಗೌಡನ ಮನೆಗಿಟ್ಟೆಲ್ಲ ಲಿಬ್ಬಣ ಜನ ಹೋಯ್ತು. ನಾಗರೇಗೌಡನ ಮನೆಯಾಗಿಂದ ಅನ್ನ ಬಿಡ್ರಿ, ನೀರ್ ನೀರ್ನು ಸಾಲಲಿಲ್ಲ ನಾಗರೇಗೌಡನ ಮನೆ ಅಂದು.
ನೀರ್ ಸಿಗ್ಲಾರ್ದಂಗ ಆಯ್ತು ನೀರ. ಹೌದು.
ಯಾಕಂದ್ರೆ ಏಳು ಕೋಟಿ ಜನ ಉತ್ಪನ್ನ ಆಗಿತ್ತು, ನೀರು ಸಾಲಲಿಲ್ಲ.
ಹಾ ಹಾ
ಅಕ್ಕಿ ಕಾಳು ಬಿದ್ದು, ಅಕ್ಕಿ ಕಾಳು ಬಿದ್ದ ಮ್ಯಾಲತ್ತ ಆ ಊಟ ಕೇಳ್ಬೇಕಲ್ಲ.
ಹೌದು.
ಆಗ ಬೀಗರ ಪಂಕ್ತಿ ಮೊದಲಿಗೆ ಹೇಳಿ ಅಂದ ಕೂಡಲೇನೆ ಬುತ್ತಾಳ್ಸಿದ್ದು ಹೋಗಿ ಪಂಕ್ತಿ ಕೂತ.
ಹಾ ಹೌದು.
ನಾಗರಾಯಗೌಡ ಮಾಡಿರ್ತಕ್ಕಂತ ಇಪ್ಪತ್ತೊಂದು ಖಂಡಗದ ಅಡಿಗೆ ಬುತ್ತಾಳ್ಸಿದ್ದು ಒಬ್ಬ ನೀವು ಒಂದು ಬಿಟ್ಟ.
ಹೌದಾ?
ಎಷ್ಟು ಏಳು ಕೋಟಿ ಜನ ಹಂಗೆ ಉಳಿತು ನೋಡ್ರಿ.
ಹಾ ಹಾ.
ನರುಟೆ ನಾಗರಾಯಗೌಡ ಬಂದು ಬುತ್ತಾಳ ಸಿದ್ದನ ಪಾದ ಹಿಡಿದಪ್ಪ, ನಂದು ತಪ್ಪಾಯ್ತು, ನಾ ಈ ಮಾತು ಅನಬಾರದಿತ್ತಂದ.
ದಿಕ್ಕು ತೆಪ್ಪಿ ಹೋಯ್ತು ಗೌಡಂದು.
ಆಗ ಮಣೂರೆಲ್ಲಮ್ಮ ಬಾಳೆದ ಕೊಂಡಬ ಕೂಡಿ ಆ ಏಳು ಕೋಟಿ ಜನರೆಲ್ಲ ಮಾಯ ಮಾಡಿದ್ರು.
ಮಾಯ ಮಾಡುದು.
ಲಗ್ನ ಮುಗಿಸಿ ಬುತ್ತಾಳ ಸಿದ್ಧ ಪದ್ಮಾವತಿನ ಒಯ್ದು ಅರಿಕೆರೆ ಗ್ರಾಮದಲ್ಲಿ ಇಟ್ಟ.
ಹೌದ್.
ಇದನ್ನ ನಿಮ್ಮ ಚರಿತ್ರೆ ಹಿಂಗ, ನನ್ನ ಪ್ರಶ್ನೆ ಕೂತ್ರ ಹಿಂಗ ಐತ್ ನೋಡು.
ನಿನ್ನ ಪ್ರಶ್ನೆ.
ಹಾ, ಇನ್ನ ನಿನಗೆ ಯಾನ್ ಕೇಳುವಂಗಿತ್ತಂದ್ರ ಈಗ ಮೈಕಕ್ ಬಾ, ಹಿನ ಕೇಳಂಗಿದ್ದಿ ಅಂದ್ರು ಕೇಳು.
ಹಾ. ಇಲ್ಲ.
ಯಾಕಂದ್ರ ಮುಂದಿನ ಪಾಳೆ ನನಗೆ ಸಿಗುದಿಲ್ಲ.
ಅವನು ಸಂದ ಬರ್ದ ಕೇಳವ.
ಅದಕ್ಕೆ ನಿನಗೆ ಹಾ ಈಗೆ ಯಾನ್ ಕೇಳಂಗಿದ್ದಿ ಅಂದ್ರ ನಿನ್ನ ಮನ ತೃಪ್ತ ಆಗುವಂಗ ಕೇಳು.
ಹಾ.
ಇಟ್ಟೇ ಬ್ಯಾಡ, ಕಲ್ಲೂರು ಸಿದ್ದನ ನುಡಿಯದ ನಿನಗ ಗೊತ್ತದ, ಹೌದಿಲ್ಲ?
ಹಾ.
ಹಾ, ಆ ಕಲ್ಲೂರಿ ಸಿದ್ದನ ನುಡಿ ಇದ್ದಂಗ ಕಾರ್ಕಲ್ ಸಾಹೇಬನ್ ನುಡಿ.
ಹಾ.
ನೀ ಬೇಕಾದ ಇತಿಹಾಸ ಕೇಳು. ಇತಿಹಾಸದೊಳಗೆ ನಿನಗ ನನ್ನ ನಿನಗ ನಾನು ನನ್ನ ಜೀವನದೊಳಗೆ ಎಂದೂ ಸೋಲಂಗಿಲ್ಲ. ನಿನಗ ನಿನಗ ಒಬ್ಬವನಿಗೆ ಅಲ್ಲ, ಮಾಳಿಂಗರಾಯನ ಇಡೀ ಮಠದಾಗ ಎಟ್ಟ ಹಿರಿಯರು ಹಾಡವ್ರು ಅದಾರ ನೋಡು, ಅವ್ರು ಬೇಕಾದವ್ರು ನನ್ನನ್ನು ಇತಿಹಾಸದಾಗ ಸೋಲ್ಸಿದ್ರು ಅಂದ್ರ ಅವರೇ ನನ್ನ ಗುರುಗಳು ಅಂತ ಹೇಳಿ ಅವ್ರಿಗೆ ಕೈ ಮುಗಿತೇನೆ.
ಹೌದಾ? ಹಾ. ಹೌದು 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 ಹೌದು.
ಇಲ್ಲ, ಅದಕ್ಕಿರ್ಲಿ. ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಪಾಳೆ ಹೋಗ್ತಾ ಕೊಟ್ಬಿಡು.
ಒಂದೆರಡು ಕೇಳ ಕೊಡ್ರಿ.